ಧರ್ಮಸ್ಥಳದಲ್ಲಿ ನೂರಾರು ಬಾಲಕಿಯರು, ಯುವತಿಯರು, ಮಹಿಳೆಯರನ್ನು ಅತ್ಯಾಚಾರ ಮಾಡಿ ಕೊಲ್ಲಲಾಗಿತ್ತು. ಅವರ ಶವಗಳನ್ನು ನನ್ನಿಂದ ಒತ್ತಾಯಪೂರ್ವಕವಾಗಿ ಹೂಳಿಸಲಾಗಿದೆ ಅಂತ ಚಿನ್ನಯ್ಯ ಕಂಪ್ಲೇಂಟ್ ಕೊಟ್ಟ. ಅದರ ತನಿಖೆಗೆ SIT ರಚನೆಯಾಯಿತು. ತನಿಖೆ ಮಾಡ್ತಾ ಮಾಡ್ತಾ SITಗೆ ಇದೊಂದು ಸುಳ್ಳು ದೂರು ಅನ್ನೋದು ಕನ್ಫರ್ಮ್ ಆಯಿತು. ಜೊತೆಗೆ ಈ ದೂರಿನ ಹಿಂದೆ ವ್ಯವಸ್ಥಿತ ಷಡ್ಯಂತ್ರ ಇದೆ ಅಂತ ಗೊತ್ತಾಯಿತು. ಈಗ ಚಿನ್ನಯ್ಯ ದೂರುದಾರ ಅಲ್ಲ, ಆರೋಪಿ. ನೂರಾರು ಮಹಿಳೆಯರ ಕೊಲೆಗಳಾಗಿದೆಯಾ, ಹತ್ಯೆಗಳಾಗಿದೆಯಾ, ಅತ್ಯಾಚಾರ ಆಗಿತ್ತಾ, ಅವರನ್ನು ಹೂಳಿಸಲಾಗಿದೆಯಾ ಅನ್ನುವುದರ ತನಿಖೆಗೆ SIT ರಚನೆಯಾಗಿದ್ದು, ಅದು ನಡೆದಿಲ್ಲ ಅನ್ನೋದು ಖಚಿತ ಅಂದ ಮೇಲೆ ಮತ್ತ್ಯಾಕೆ SIT ಮುಂದುವರಿಸಬೇಕು ಅಂತ ಕೆಲವರಲ್ಲಿ ಪ್ರಶ್ನೆ. SIT ಅಧಿಕಾರಿಗಳೇ ಈ ವಿಷಯವನ್ನ ಗೃಹ ಸಚಿವರಿಗೆ ಹೇಳಿದರು. ನಮ್ಮ ತನಿಖೆಯಲ್ಲಿ ಈ ರೀತಿಯಾಗಿ ನಡೆದದ್ದು ಕಂಡು ಬಂದಿಲ್ಲ, ಆದ್ರಿಂದ ಷಡ್ಯಂತ್ರದ ತನಿಖೆ ಬೇಕಿದ್ರೆ ನೀವು ದಕ್ಷಿಣ ಕನ್ನಡ ಪೊಲೀಸರ ಹತ್ರ ಮಾಡಿಸ್ಕೊಳ್ಳಿ, ನಾವು ಇಲ್ಲಿ ತನಕ ಏನೇನು ಬೆಳಕಿಗೆ ಬಂದಿದೆಯೋ ಅದೆಲ್ಲವನ್ನು ದಕ್ಷಿಣ ಕನ್ನಡ ಪೊಲೀಸರಿಗೆ ಕೊಟ್ಟು ವಾಪಸ್ ಬೆಂಗಳೂರಿಗೆ ಬಂದ್ಬಿಡ್ತೀವಿ ಅಂತ SIT home ಮಿನಿಸ್ಟರ್ಗೆ ಹೇಳ್ತು. ಹೋಮ್ ಮಿನಿಸ್ಟ್ರು ಒಂದ್ಸಲ CM ಹತ್ರ ಮಾತಾಡ್ತೀನಿ ಅಂದರು. ಮುಖ್ಯಮಂತ್ರಿಗಳ ಹತ್ರ ಹೇಳಿದಾಗ ನಾವು ತಕ್ಷಣಕ್ಕೆ ನಿರ್ಧಾರ ತಗೊಳ್ಳೋದು ಬೇಡ, ಒಂದು ಸಲ ಲೀಗಲ್ ಒಪಿನಿಯನ್ ತಗೊಳ್ಳೋಣ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ಲೀಗಲ್ ಒಪಿನಿಯನ್, ಕಾನೂನು ತಜ್ಞರ ಅಭಿಪ್ರಾಯ ಪಡೆಯಲಾಗಿ SITನ ಹಂಗೆ ಅಬ್ರಪ್ಟ್ ಆಗಿ ಕ್ಲೋಸ್ ಮಾಡಬಾರದು ಅಂತಿದ್ದಾರೆ. SIT ತನಿಖೆಯನ್ನ ಹಂಗೆಲ್ಲ ಅಬ್ರಪ್ಟ್ ಆಗಿ ಕ್ಲೋಸ್ ಮಾಡೋದಕ್ಕೆ ಬರೋದಿಲ್ಲ. ಚಿನ್ನಯ್ಯನ ಹೇಳಿಕೆ ಕೋರ್ಟ್ನಲ್ಲಿ ದಾಖಲಾಗ್ತಾ ಇದೆ. ಈ ಹಂತದಲ್ಲಿ ತನಿಖೆ ಮುಂದುವರೆಸುವ ಅಗತ್ಯ ಇದೆ. SITನೇ ತನಿಖೆ ಮುಂದುವರೆಸಬೇಕು, ಯಾವುದೇ ಕಾರಣಕ್ಕೂ SIT ತನಿಖೆ ನಿಲ್ಲಿಸಬೇಡಿ ಅಂತ ಕಾನೂನು ತಜ್ಞರ ಅಭಿಪ್ರಾಯ. ಮುಖ್ಯಮಂತ್ರಿಗಳಿಗೆ ಈ ಅಭಿಪ್ರಾಯವನ್ನು ಕನ್ವೆ ಮಾಡಲಾಗಿದೆ. ಮುಖ್ಯಮಂತ್ರಿಗಳ SITಗೆ ಸೂಚನೆ ಕೊಟ್ಟಿದ್ದಾರೆ, ತನಿಖೆ ಚುರುಕುಗೊಳಿಸಿ, ಷಡ್ಯಂತ್ರದ ಹಿಂದಿರುವವರನ್ನ ಪತ್ತೆ ಮಾಡಿ ಅಂತ ಮೌಖಿಕ ಸೂಚನೆ SITಗೆ. ಬುರುಡೆ ಷಡ್ಯಂತ್ರದ ಭಾಗವಾಗಿರುವವರ ಮೇಲೆ ಕ್ರಮ ಕೈಗೊಳ್ಳಿ ಅಂತ.
ನಮ್ಮ ಕೋರ್ಟ್ ಬೀಟ್ ರಿಪೋರ್ಟರ್ ರಮೇಶ್ ಇನ್ನೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಮೇ 5ನೇ ತಾರೀಖೆ PIL ವಜಾ ಆಗಿತ್ತು ರೀ. ಬರೀ ವಜಾ ಮಾಡಿದ್ದಷ್ಟೇ ಅಲ್ಲ, ಆರ್ಡರ್ ಕಾಪಿನ ನಾನು ನೋಡಿದೆ, ನೀವು ನೋಡಿದ್ದೀರಿ, ಎಂತೆಂಥ ಶಬ್ದಗಳನ್ನು ಸುಪ್ರೀಂ ಕೋರ್ಟ್ ಬಳಸಿತ್ತು ಅಂತ. ಅದನ್ನು ಪೂರ್ತಿಯಾಗಿ ಮುಚ್ಚಿಟ್ಟುಬಿಟ್ರಲ್ಲ.
ಅಜಿತ್, ಅಂದರೆ ಇವತ್ತು ಏನು Asianet Suvarna News ಒಂದು ಸುದ್ದಿಯನ್ನು ಬ್ರೇಕ್ ಮಾಡಿ ಮೇ 5ನೇ ತಾರೀಕೆ ಸುಪ್ರೀಂ ಕೋರ್ಟು ಇವರಿಗೆ ಚೀಮಾರಿ ಹಾಕಿ ವಾಪಸ್ ಕಳಿಸಿತ್ತು ಅನ್ನುವಂಥ ವಿಚಾರಗಳು ಗೊತ್ತಾದ ನಂತರ ಒಂದು ರೀತಿ ಸಂಚಲನ ಶುರುವಾಗಿದೆ. ಅದರಲ್ಲೂ ಸರ್ಕಾರದಿಂದ ಬರುವಂಥ ಒಂದಷ್ಟು ರಿಯಾಕ್ಷನ್ಗಳು ನೋಡ್ತಾ ಇದ್ರೆ ಅದರಲ್ಲೇನಂತ ಏನು ಆ ರಿಯಾಕ್ಷನ್ಗಳು ಒಂದು ಡಿಫ್ರೆಂಟ್ ಆಗಿಲ್ಲ, ಮತ್ತು ಅದೇ ನಿರೀಕ್ಷಿತ ಒಂದು ರಿಯಾಕ್ಷನ್ಗಳೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರಿಗೆ ಸರ್ಕಾರಕ್ಕೆ ಈ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ PIL ವಜಾ ಮಾಡಿರುವಂಥ ವಿಚಾರ ಗೊತ್ತೇ ಇಲ್ಲ, ಇವತ್ತು ಗೊತ್ತಾಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನೋಡ್ತಾ ಹೋದರೆ ಯಾರು ಸರ್ಕಾರದ ಮೇಲೆ ಒಂದಷ್ಟು ಒತ್ತಡವನ್ನು ಹಾಕಿ ಮನವಿಯನ್ನು ಹಾಕಿ SIT ಮಾಡಬೇಕು, ಧರ್ಮಸ್ಥಳ ಸುತ್ತ ನೂರಾರು ನೂರಾರು ಶವಗಳನ್ನು ಹೂತಿಡಲಾಗಿದೆ, ಅದು ಹೆಣ್ಮಕ್ಳ ಶವ, ಅತ್ಯಾಚಾರ ಆಗಿದೆ, ಮತ್ತು ಅವ್ರ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ ಅನ್ನುವಂಥ ಏನೋ ಆರೋಪಗಳಿತ್ತು. ಅದೆಲ್ಲವೂ ಕೂಡ ತನಿಖೆ ಆಗಬೇಕು ಅಂತ ಹೇಳಿ ಮನವಿ ಮಾಡಿದಂಥವರ ಮಾತು ಕೇಳಿದಂಥ ಸರ್ಕಾರಕ್ಕೆ ಇವತ್ತೆಲ್ಲ ಒಂದು ಕಡೆ ನಾವು ತಪ್ಪು ಮಾಡಿದ್ವಾ ಅನ್ನುವಂಥ ಒಂದಿಷ್ಟು ಫೀಲ್ ಬರುವಂಥ ಸಾಧ್ಯತೆಗಳು ಈಗ ಇರುವಂಥದ್ದು. ಅದೇ ನಿಟ್ಟಿನಲ್ಲಿ CM Siddaramaiah ಅವರು ಕೂಡ ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ರೆಡಿ ಇಲ್ಲ, ಹೋಮ್ ಮಿನಿಸ್ಟರ್ ರಿಯಾಕ್ಟ್ ಮಾಡೋಕ್ಕೆ ರೆಡಿ ಇಲ್ಲ, DCM ಅವರು ಕೂಡ ನಮಗೆ ತಡವಾಗಿ ಗೊತ್ತಾಯಿತು ಅಂತ ಹೇಳ್ತಾರೆ, ಲಾ ಮಿನಿಸ್ಟರ್ ಕೂಡ ನಮಗೆ ಗೊತ್ತೇ ಇರಲಿಲ್ಲ ಅಂತಾರೆ. ಸೊ ಇದನ್ನು ನೋಡ್ತಾ ಹೋದರೆ ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರ ಇವರ ಮನವಿಗಳಿಗೆ ಒಂದು ಪುರಸ್ಕಾರವನ್ನು ಕೊಟ್ಟು ದಾರಿ ತಪ್ಪದಂತೆ ಕಾಣ್ತಾ ಇರುವಂಥದ್ದು. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಆದಂಥ ಬೆಳವಣಿಗೆ ನೋಡ್ತಾ ಹೋದರೆ ಇದು ಏಪ್ರಿಲ್ 30ನೇ ತಾರೀಕಿಗೆ ಅರ್ಜಿಯನ್ನು ಸಲ್ಲಿಸ್ತಾರೆ, ಮೇ 5ಕ್ಕೆ ವಿಚಾರಣೆಗೆ ಬರುತ್ತೆ. ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ಚಿನ್ನಯ್ಯನ ಎಲ್ಲ ಮಾಹಿತಿಗಳನ್ನ ಗೌಪ್ಯವಾಗಿಟ್ಟು ಸೀಲ್ಡ್ ಕವರಲ್ಲಿ ನ್ಯಾಯಪೀಠಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ಆರ್ಗ್ಯುಮೆಂಟ್ ಅನ್ನ ಮಾಡ್ತಾರೆ. ಅಂದ್ರೆ ಪಿಟಿಷನ್ ಏನು ಹಾಕಿದ್ದಾರೆ, ಪಿಟಿಷನ್ ಅಲ್ಲಿ ಸಾಕಷ್ಟು ಮನವಿಗಳನ್ನ ಮಾಡಿ ಒಂದು ಪಿಟಿಷನ್ ಹಾಕಿದ್ರು. ಆ ಪಿಟಿಷನ್ ಅನ್ನ ಪರಿಶೀಲನೆ ಮಾಡಿದಂಥ ನ್ಯಾಯಪೀಠ ಇದರಲ್ಲಿ ಯಾವುದೇ ರೀತಿಯಾದಂಥ ಪಬ್ಲಿಕ್ ಇಂಟ್ರೆಸ್ಟ್ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಬರೀತದೆ. ಇದು ಒಂದು ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್ ತರ ಕಾಣ್ತಾ ಇದೆ, ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್ ತರ ಕಾಣ್ತಾ ಇದೆ, ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ತರ ಕಾಣ್ತಾ ಇದೆ, ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಟಿಗೇಷನ್ ತರ ಕಾಣ್ತಾ ಇದೆ. ಇದನ್ನ ಮುಂದುವರಿಸುವಂತ ಅಗತ್ಯ ಇಲ್ಲ. ಅದರಲ್ಲಿ ಯಾವ ದೂರದಾರ ಬಂದು ಈಗ ಎಕ್ಸಿಬಿಷನ್ ಮಾಡಬೇಕು, ಅಲ್ಲಿ ಅಗಿಬೇಕು, ಅಲ್ಲಿ ಅಂದ್ರೆ ಅಸ್ಥಿಪಂಜರಗಳನ್ನ ಹುಡುಕಬೇಕು ಅಂತೇಳಿ ಮನವಿ ಮಾಡ್ತಿದ್ದಾನೆ. ಆ ವ್ಯಕ್ತಿ ಇಷ್ಟು ತಡವಾಗಿ ಬಂದಿದ್ದಾನೆ, ತಡವಾಗಿ ಬಂದಿದ್ದಕ್ಕೆ ಒಂದು ಸರಿಯಾದಂಥ ಸಮಜಾಯಿಷಿ ಆತನ ಬಳಿ ಇಲ್ಲ, ಹಾಗಾಗಿ ಅವರ ಉದ್ದೇಶ ಸರಿ ಇಲ್ಲ ಅನ್ನುವಂಥದ್ದನ್ನ ಸುಪ್ರೀಂ ಕೋರ್ಟ್ ಮನಗಂಡು ಇದನ್ನ ರಿಜೆಕ್ಟ್ ಮಾಡಿ ಕಳಿಸುತ್ತೆ. ಅದಾದ ನಂತರ ಈಗ ಆ ಒಂದು ಅರ್ಜಿಯ ಪ್ರತಿ ನಮಗೆ ಲಭ್ಯ ಆಗಿರುವಂಥದ್ದು ಅಜಿತ್. ಆ ಅರ್ಜಿಯಲ್ಲಿ ನೋಡ್ತಾ ಹೋದ್ರೆ ಇವರು ಒಂದು ದೊಡ್ಡ ಒಂದು ಇನ್ವೆಸ್ಟಿಗೇಷನ್ ಟೀಮನ್ನು, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ರಚನೆ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲಿ CBI ಅಧಿಕಾರಿಗಳು, NIA ಅಧಿಕಾರಿಗಳ ಜೊತೆಗೆ ಫೊರೆನ್ಸಿಕ್ ಅಧಿಕಾರಿಗಳನ್ನು ಒಳಗೊಂಡಂತ ತನಿಖೆ ಅಂದ್ರೆ ನಿವೃತ್ತ ನ್ಯಾಯಮೂರ್ತಿಯವರ ನೇತೃತ್ವದಲ್ಲಿ ನಡಿಬೇಕು ಅನ್ನುವಂಥದ್ದು. ಜೊತೆಗೆ ಈ ಒಂದು ಏನು ಯಾವ ವ್ಯಕ್ತಿ ಬಂದು ಯಾವ ಜಾಗಗಳನ್ನ ತೋರಿಸ್ತಾನೆ ಅಲ್ಲಿ ಅಗಿಬೇಕು ಅನ್ನುವಂಥದ್ದು, ಅಲ್ಲಿ ಅಗದು ಅಲ್ಲಿ ಸಿಗುವಂಥ ಅಸ್ಥಿಪಂಜರಗಳನ್ನು ನೀವು ಎಕ್ಸಾಮಿನ್ ಮಾಡಬೇಕು, ಜೊತೆಗೆ ಹೆಲ್ಪ್ಲೈನ್ಗಳನ್ನು ಓಪನ್ ಮಾಡಬೇಕು, ಈ ದೂರದಾರನಿಗೆ ರಕ್ಷಣೆ ಕೊಡಬೇಕು ಅನ್ನುವಂಥದ್ದು, ಹೀಗೆ ಹಲವು ರೀತಿಯಾದಂಥ ಒಂದು ಬೇಡಿಕೆಗಳನ್ನ ಇಟ್ಕೊಂಡು ಅರ್ಜಿಯನ್ನು ಸಲ್ಲಿಸ್ತಾರೆ. ಅದರ ಜೊತೆಗೆ ಇಲ್ಲಿ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಒಂದು ಧರ್ಮಸ್ಥಾನ ದೇವಸ್ಥಾನವನ್ನ ನಡೆಸ್ತಾ ಇರುವಂಥದ್ದು, ಆ ಭಾಗದಲ್ಲಿ ತುಂಬಾ ಪ್ರಭಾವಿ ಇದ್ದಾರೆ. ಹಾಗಾಗಿ ಆ ಒಂದು ಆ ಸಂಬಂಧಪಟ್ಟಂತೆಯೂ ತನಿಖೆ ನಡಿಬೇಕು ಅನ್ನುವಂಥದ್ದು. ಮತ್ತೆ ಯಾವ ಒಂದು ಟೈಮ್ ಡ್ಯೂರೇಷನ್ ಹೇಳ್ತಾ ಇದ್ದಾರೆ ಅವರು, 1995ರಿಂದ 2014ರವರೆಗೆ ಈ ರೀತಿಯಾದಂಥ ಅನಾಚಾರಗಳು, ಅತ್ಯಾಚಾರಗಳು, ಕೊಲೆಗಳು ನಡೆದಿದೆ ಅಂತೇಳಿ ಆ ಸಂದರ್ಭದಲ್ಲಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇದ್ದಂಥ ಅಧಿಕಾರಿಗಳನ್ನ ತನಿಖೆಗೆ ಒಳಪಡಿಸಬೇಕು. ಅವರು ಭ್ರಷ್ಟಾಚಾರಗಳು ನಡೆದಿದೆ ಆ ಸಂದರ್ಭದಲ್ಲಿ ಧರ್ಮಸ್ಥಳದ ಟ್ರಸ್ಟ್ನ ಜೊತೆಗೆ ಮತ್ತೆ ಈ ಅಧಿಕಾರಿಗಳ ಜೊತೆಗೆ ನಡೆದಂಥ ವ್ಯವಹಾರಿಕ ವಿಚಾರಗಳನ್ನ ಇಲ್ಲಿ ನಾವು ತನಿಖೆಯನ್ನ ಮಾಡಬೇಕು ಅನ್ನುವಂಥ ಹೀಗೆ ಒಂದು ವಿವರವಾದಂಥ ಒಂದು PIL ಅನ್ನ ಸುಪ್ರೀಂ ಕೋರ್ಟ್ ಮುಂದೆ ಸಲ್ಲಿಸ್ತಾರೆ. ಆದರೆ ಆ PIL ಅನ್ನು ನೋಡಿದ ತಕ್ಷಣವೇ ಸುಪ್ರೀಂ ಕೋರ್ಟ್ ನ್ಯಾಯಪೀಠಕ್ಕೆ ಅನ್ಸುತ್ತೆ ಇದರಲ್ಲೆಲ್ಲ ಒಂದು ಕಡೆ ಸರಿಯಾದಂಥ ಉದ್ದೇಶ ಇವ್ರದ್ದು ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಇಂತಹ ಒಂದಷ್ಟು ಕ್ರೈಮ್ನಲ್ಲಿ ಭಾಗಿಯಾದಂಥ ಗೊತ್ತಿದ್ದಂಥ ವ್ಯಕ್ತಿ ಇಷ್ಟು ತಡವಾಗಿ ಬರ್ತಾನೆ, ಯಾರೋ ಜೊತೆ ಈಗ ಬಂದು ಇಲ್ಲಿಗೆ ಬಂದು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಬಂದು ಅರ್ಜಿಯನ್ನ
ಅಲ್ಲ, ಅದೆಲ್ಲ ಆಯಿತು ರಮೇಶ್, ಬಟ್ KV ಧನಂಜಯರಂಥ ಸೀನಿಯರ್ ಅಡ್ವೊಕೇಟ್ ಇದ್ದಾಗ ಇದು ಹೆಂಗಾಗೋದಕ್ಕೆ ಸಾಧ್ಯ ಅಂತ ನನಗೆ ಪ್ರಶ್ನೆ.
ಖಂಡಿತ ಅಜಿತ್, ಯಾಕಂದ್ರೆ
KV ಧನಂಜಯನ್ ಟೀಮ್ ಇತ್ತಿದ್ರಲ್ಲಿ.
ಸೊ ಅದನ್ನ ಆ ಒಂದಷ್ಟು ವಿಚಾರಗಳನ್ನ ನಾವೀಗ ಒಂದಷ್ಟು ಕೆದಕ್ತಾ ಹೋದಂಥ ಸಂದರ್ಭದಲ್ಲಿ ಚಿನ್ನಯ್ಯನನ್ನ ಜೊತೆಗೆ ದೆಹಲಿಗೆ ಕರ್ಕೊಂಡೋಗಿ PIL ಹಾಕಿ ಆತನ ಜೊತೆ ಬುರುಡೆ ಸಮೇತ ಹೋಗಿ PIL ಹಾಕಿ ವಿಚಾರಣೆಗೆ ಅಂದ್ರೆ ಮುಂದಾಗಿದ್ದಂಥವ್ರು KV Dhananjaya ಅವರು. ಸೊ ಅವರ ಜೊತೆ ಒಂದು ದೊಡ್ಡ ಲೀಗಲ್ ಟೀಮೇ ಇದೆ. ಓಜಸ್ವಿ ಗೌಡ, ಸಚಿನ್ ದೇಶಪಾಂಡೆ ಸೇರಿದಂತೆ ಹಲವರ ಟೀಮ್ ಏನಿತ್ತು ಆ ಟೀಮು ಚಿನ್ನಯ್ಯನಿಗೆ ಮತ್ತೆ ಚಿನ್ನಯ್ಯನ ನಿದ್ದಂಥ ಗುಂಪಿಗೆ ಸಪೋರ್ಟ್ ಆಗಿದ್ರು. ಅವರ ಒಂದಷ್ಟು ಲೀಗಲ್ ಸಪೋರ್ಟ್ ಮೇಲೆ ಅಥವಾ ಅವರ ಮೇಲೆ ಒಪಿನಿಯನ್ ಮೇಲೆ ಎಲ್ಲವೂ ನಡೆದಿತ್ತು ಅನ್ನುವಂಥದ್ದು. ಯಾವಾಗ ಇಲ್ಲಿ ಬಂದು ಒಂದು ದೂರನ್ನ ಕೊಡ್ತಾರೆ ಅಂದ್ರೆ ಇಲ್ಲಿ ಮ್ಯಾಜಿಸ್ಟ್ರೇಟ್ಗೆ ಬಂದು ಒಂದು 164 ಮಾಡಿಸುವಂಥದ್ದಾಗಲಿ, SPಗೆ ದೂರನ್ನ ಕೊಡುವಂಥದ್ದಾಗಲಿ, ಆ ದೂರನ್ನ ಡ್ರಾಫ್ಟ್ ಮಾಡಿ ಕೊಟ್ಟವರೇ ಈ ವಕೀಲರುಗಳ ಒಪಿನಿಯನ್ ಮೇಲೆ ದೂರು ಡ್ರಾಫ್ಟ್ ಆಗಿತ್ತು ಅನ್ನುವಂಥದ್ದು ಕೂಡ ಮಾಹಿತಿಗಳಿರುವಂಥದ್ದು. ಅವರ ತನಿಖೆ ಎಲ್ಲಿಯವರೆಗೆ ಚಿನ್ನಯ್ಯ ತೋರಿಸಿದಂತಹ ಜಾಗಗಳಲ್ಲಿ ಅಗಿತಾ ಇದ್ರು ಅಲ್ಲಿಯವರೆಗೆ ಕೂಡ ಈ ವಕೀಲರು ಅವ್ರಿಗೆ ಸಪೋರ್ಟ್ ಆಗಿರ್ತಾರೆ.
ಎಸ್,
ಯಾವಾಗ ಚಿನ್ನಯ್ಯ ಇದರಲ್ಲಿ ಸುಳ್ಳು ಹೇಳ್ತಾ ಇದ್ದಾನೆ, ಷಡ್ಯಂತ್ರದ ಭಾಗ ಆಗಿದ್ದಾನೆ, ಇವನಿಂದ ಒಂದು ದೊಡ್ಡ ಷಡ್ಯಂತ್ರ ಇದೆ ಅಂತೇಳಿ ಗೊತ್ತಾಗಿ ಅದನ್ನು ಆರೋಪಿ ಮಾಡ್ತಾರೆ. ಆರೋಪಿ ಮಾಡಿದ ಕ್ಷಣದಿಂದ KV Dhananjaya ಅವರಾಗಲಿ ಆ ವಕೀಲರ ತಂಡ ಅವರಿಂದ ದೂರ ಉಳಿದಿದೆ ಅನ್ನುವಂಥ ಮಾಹಿತಿಗಳು ಕೂಡ ನಮಗೆ ಲಭ್ಯ ಆಗ್ತಾ ಇರುವಂಥದ್ದು. ಸೊ ಈ ವಿಚಾರವನ್ನು ನೋಡ್ತಾ ಹೋದ್ರೆ ಅಂತಹ ಹಿರಿಯ ವಕೀಲರಾಗಲಿ ಮತ್ತೆ ಈ ದೂರ ಅಂದ್ರೆ ಒಂದು ಸರ್ಕಾರಕ್ಕೆ ಮನವಿ ಕೊಟ್ಟಂತ ಕೊಡ್ಲಿಕ್ಕೆ ಹೋದಂತ ಘಟಾನುಘಟಿ ನಾಯಕರುಗಳು ನಾವು ಅನ್ನುವಂಥ ಬಿಂಬಿಸಿಕೊಂಡಂಥವ್ರು ಕೂಡ ಯಾಕೆ ಸುಪ್ರೀಂ ಕೋರ್ಟ್ನಲ್ಲಿ ಮೇ 5ನೇ ತಾರೀಕೆ ಈ PIL ವಜಾ ಆಗಿತ್ತು ಅನ್ನುವಂಥದ್ದನ್ನ ಎಲ್ಲಾದ್ರೂ ಒಂದ್ ಕಡೆ ಹೇಳ್ಬೇಕಿತ್ತು.
ಜಯಂತ್ ಕೂಡ ನಾನು ಸುಪ್ರೀಂ ಕೋರ್ಟ್ಗೆ ಅಂದ್ರೆ ದೆಹಲಿಗೆ ಬುಡೆ ತಗೊಂಡು ಹೋಗಿದ್ವಿ ಅಂತ ಹೇಳ್ತಾನೆ. ಆದ್ರೆ ಬುಡೆ ತಗೊಂಡು ಹೋಗಿದ್ದು ಯಾಕೆ, ಅಲ್ಲಿ ಏನಾಯ್ತು, ನಾವು PIL ಹಾಕಿದ್ವಿ, ಅಲ್ಲಿ ವಜಾ ಆಯ್ತು ಅನ್ನುವಂಥದ್ದಾದ್ರೂ ಹೇಳ್ಬೇಕಿತ್ತು. ನಾವು ದೆಹಲಿಗೂ ಬುರುಡೆ ಸಮೇತ ಹೋಗಿದ್ವಿ, ವಾಪಸ್ ಬಂದ್ವಿ, ಅಷ್ಟು ಮಾತ್ರ ಹೇಳ್ತಿದ್ದಾರೆ ಹೊರತು ಈ ವಿಚಾರವನ್ನು ಮುಚ್ಚಿಟ್ಟಿರುವಂಥದ್ದು ಕೂಡ ಇಲ್ಲ ಒಂದ್ ಕಡೆ ಅವರ ದುರುದ್ದೇಶ ಇದರಲ್ಲಿ ಇತ್ತು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ವಿಚಾರ ಗೊತ್ತಾದ ನಂತರವಾದರೂ SITಯ ತನಿಖೆ ಹಾದಿ ಬದಲಾಗುತ್ತಾ, ಸರ್ಕಾರ ಇದ್ರ ಬಗ್ಗೆ ಏನಾದರೂ ಒಂದು ಸರಿಯಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು, SITಗೆ ಸೂಚನೆ ಕೊಡುವಂಥ ಕೆಲಸಗಳನ್ನ ಮಾಡುತ್ತಾ ಅನ್ನುವಂಥದ್ದನ್ನ ನೋಡಬೇಕಾಗಿರುವಂತಹದ್ದು ಅಜಿತ್.
ಎಸ್, ಜುಲೈ 11ನೇ ತಾರೀಕು ಚಿನ್ನಯ್ಯ ಬೆಳ್ತಂಗಡಿ ಕೋರ್ಟ್ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದು. I think July 22ನೇ ತಾರೀಕು KV Dhananjay ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ರು ಅನ್ಸುತ್ತೆ. ನಮ್ಮ ಜೊತೆ ಚರ್ಚೆ ಮಾಡುವಾಗಲೂ ಅವರು ಈ ವಿಷಯ ಹೇಳಲಿಲ್ಲ.
ಹೌದು, ಅಂದ್ರೆ ಸೊ ಅಲ್ಲಿಯವರೆಗೂ ಕೂಡ ಎಲ್ಲ ಒಂದು ಕಡೆ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಇದೆ, ಪಬ್ಲಿಕ್ ಇಂಟ್ರೆಸ್ಟ್ನಿಂದಾಗಿ ನಾವು ಆತನ ಜೊತೆ ನಾವೇನೋ ಕೈ ಜೋಡಿಸ್ತಾ ಇದ್ವಿ, ಆತನಿಗೆ ಕಾನೂನು ಸಲಹೆಯನ್ನು ಕೊಡ್ತಾ ಇದ್ದೀನಿ, ಆತ ಹೇಳಿದ್ದೆಲ್ಲ ಒಂದು ಕಡೆ ನಿಜ ಅಂತ ಅನಿಸ್ತಾ ಇದೆ. ಆ ಒಂದು ವೇಳೆ ಆತನ ನಿಜ ಹೇಳ್ತಾ ಇಲ್ಲ, ಸುಳ್ಳು ಹೇಳ್ತಾ ಇದ್ದಾನೆ ಅನ್ನುವಂಥದ್ದು ಗೊತ್ತಾದರೆ ಅವನ ವಿರುದ್ಧವೂ ಕೂಡ ಪ್ರಾಸಿಕ್ಯೂಟ್ ಮಾಡಬಹುದು ಅನ್ನುವಂಥದ್ದನ್ನು ಹೇಳಿದ್ದನ್ನು ಹೊರತುಪಡಿಸಿದ್ರೆ ಇಲ್ಲಿಯವರೆಗೆ ಅವನು ಯಾವಾಗ ಬಂದ, ಏನು ಹೇಳ್ದ, ನಾವು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ವಿ, ಸುಪ್ರೀಂ ಕೋರ್ಟಲ್ಲಿ ಈಗೆಲ್ಲ ಆಯಿತು, ಈ ಎಕ್ಸಸೈಸ್ಗಳನ್ನು ಯಾಕೆ ಹೇಳಲಿಲ್ಲ ಅನ್ನುವಂಥದ್ದನ್ನ ನೋಡ್ತಾ ಹೋದ್ರೆ, ಇದನ್ನ ನೋಡ್ತಾ ಹೋದ್ರೆ ಈ ವಿಷಯವನ್ನ ಮುಚ್ಚಿಟ್ಟಿದ್ದೇ ಆದಲ್ಲಿ ಎಲ್ಲ ಒಂದ್ ಕಡೆ ಮುಂದಿನ SIT ತನಿಖೆಗೆ ಯಾವುದೇ ರೀತಿಯಾದಂಥ ತೊಂದರೆಗಳಾಗಬಾರ್ದು ಅನ್ನುವಂಥದ್ದು.
ಎಸ್
ಮತ್ತೆ ಇನ್ನೊಂದು ಬೇರೆ ಯಾರಿಗಾದ್ರೂ ಒಂದು ಪ್ರಶ್ನೆ ಇರ್ತದೆ, ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಹಾಕಿದ್ರೆ ಸರ್ಕಾರಕ್ಕೆ ಯಾಕೆ ಗೊತ್ತಾಗ್ಲಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಹುಟ್ಟುತ್ತೆ ಅಜಿತ್. ಅದನ್ನ ಬಗ್ಗೆ ಒಂದು ಕ್ಲಾರಿಟಿ ಕೊಡೋದಾದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ಯಾವುದೇ ಒಂದು PIL ಅನ್ನು ಅರ್ಜಿ ಹಾಕಿದಂಥ ಸಂದರ್ಭದಲ್ಲಿ ಮೊದಲು ನ್ಯಾಯಪೀಠದ ಮುಂದೆ ಬರುತ್ತೆ.
ಎಸ್,
ನ್ಯಾಯಪೀಠ ಬಂದು ಮೊದಲನೇ ದಿನ ಅರ್ಜಿಯನ್ನ ಪರಿಶೀಲನೆ ಮಾಡಿ ಇದರಲ್ಲಿ ಏನಾದರೂ ಸಸ್ಟೈನಬಿಲಿಟಿ, ಇದರಲ್ಲಿ ಏನಾದರೂ ಮುಂದುವರಿಸುವಂಥ ಅಗತ್ಯತೆ ಇದೆಯಾ ಅನ್ನುವಂಥದ್ದನ್ನು ನೋಡ್ತಾರೆ.
ಸಸ್ಟೈನಬಿಲಿಟಿ ಚೆಕ್ ಮಾಡ್ತಾರೆ.
ಮುಂದುವರಿಸುವಂಥ ಅಗತ್ಯತೆ ಇದ್ದಲ್ಲಿ ಮಾತ್ರ ಯಾರು ಪ್ರತಿವಾದಿಗಳ ಲಿಸ್ಟಲ್ಲಿದ್ದಾರೆ ಅವರಿಗೆ ಒಂದು ನೋಟಿಸ್ ಸಮೇತ ಈ ಅರ್ಜಿಯ ಪ್ರತಿ ಹೋಗುತ್ತೆ. ಆದರೆ ಆ ಹಂತಕ್ಕೆ ಹೋಗಲೇ ಇಲ್ಲ.
ಎಸ್
ಮೊದಲೇ ವಿಚಾರಣೆ ಸಂದರ್ಭದಲ್ಲಿಯೇ ಈ ಅರ್ಜಿಯಲ್ಲಿ ಸಸ್ಟೈನಬಿಲಿಟಿ ಇಲ್ಲ, ಇದರಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಇಲ್ಲ, ಇದನ್ನು ಮುಂದುವರಿಸುವಂಥ ಅಗತ್ಯತೆ ಇಲ್ಲ ಅಂತೇಳಿ ಯಾವಾಗ ವಜಾ ಮಾಡಿ ಕಳಿಸ್ತೋ, ಹಾಗಾಗಿ ಪ್ರತಿವಾದಿ ಪಟ್ಟಿಗಳಲ್ಲಿದ್ದಂಥ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಯಾರೊಬ್ಬರಿಗೂ ಈ ವಿಷಯ ಗೊತ್ತಾಗಲ್ಲ. ಈ ವಿಷಯ ಗೊತ್ತಿಲ್ಲ ಅನ್ನುವಂಥದ್ದನ್ನೇ ಬಂಡವಾಳ ಮಾಡಿಕೊಂಡಂಥ ಈ ತಂಡ ಮತ್ತೆ ರಾಜ್ಯ ಸರ್ಕಾರಕ್ಕೆ ಬಂದು ಹೊಸದಾಗಿ ಒಂದಷ್ಟು ಮನವಿ ಕೊಡ್ಬೋದು ಅಥವಾ SIT ಮಾಡಿ ಅಂತೇಳಿ ಮನವಿ ಮಾಡುವಂಥದ್ದು. ಅದಾದ ನಂತರ ಅಲ್ಲಿ ಅಗಿಯುವಂಥ ಸಂದರ್ಭದಲ್ಲಿ ಹೋಗಿ ಇಷ್ಟು ಹೆಣ ಸಿಕ್ಕಿದ್ವು ಅಷ್ಟು ಸಿಕ್ತು ಅನ್ನುವಂಥದ್ದನ್ನ ಪಬ್ಲಿಕ್ ಮಾಡಿ ಮಾಧ್ಯಮಗಳಿಗೆ ಪ್ರಕಟಣೆ ಹೊರಡಿಸಿ ಎಲ್ಲ ಒಂದು ಕಡೆ ಅವ್ರ ಉದ್ದೇಶ ಏನಿತ್ತು ಆ ಉದ್ದೇಶವನ್ನ ಪ್ರತಿ ಹಂತದಲ್ಲಿಯೂ ಕೂಡ ಸಾಧಿಸಿಕೊಳ್ಳುವಂಥ ಪ್ರಯತ್ನಗಳನ್ನ ಮಾಡಿದ್ರು.
ಎಸ್,
ಆದರೆ ಅಂತಿಮವಾಗಿ ಈಗ ಸುಪ್ರೀಂ ಕೋರ್ಟ್ನ ಆದೇಶ ಹೊರಗೆ ಬಂದಿರೋದ್ರಿಂದ ಸರ್ಕಾರ ಮತ್ತೆ SIT ಈ ಆದೇಶವನ್ನ ಎಷ್ಟರ ಮಟ್ಟಿಗೆ ತೆಗೆದುಕೊಳ್ಳುತ್ತೆ ಅಂತ ನೋಡಬೇಕು ಅಜಿತ್.
ಅಬ್ಸಲ್ಯೂಟ್ಲಿ. 7 ಗಂಟೆಗೆ ಇದೇ ವಿಷಯ ಚರ್ಚೆ ಮಾಡೋಣ. 7 ಗಂಟೆಗೆ ಇದೇ ವಿಷಯ ಚರ್ಚೆ ಮಾಡೋಣ. Thank you so much Ramesh.
ಇದು Asianet news network ಪ್ರಸ್ತುತಿ.